Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆ, ಸರ್ವ ಸೃಷ್ಟಿಕರ್ತರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಭಾಗದಲ್ಲಿ ನಮ್ಮ ಜೊತೆಯಲ್ಲಿದ್ದು ಸತ್ಯವೇದದಲ್ಲಿರುವ ಸತ್ಯವನ್ನು ನಾವು ಅರಿತುಕೊಂಡು ನಿನಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಜೀವಿಸಲು ಸಹಾಯ ಮಾಡಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ವಾಕ್ಯವನ್ನು ಕೇಳುತ್ತಿರುವ ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಆತನಲ್ಲಿದ್ದಂತಹ ಶಾಂತಿ ಸಮಾಧಾನ ಉಂಟಾಗಲಿ. ಪ್ರಿಯರೇ, ಇಂದಿನ ವಾಕ್ಯ ಧ್ಯಾನ ಬೆಂಕಿಯಿಂದ ನಾಶವಾಗುವ ಈ ಲೋಕ. ನಮ್ಮೆಲ್ಲರಿಗೂ ತಿಳಿದಿದೆ, ಕರ್ತನ ದಿನವು ಹತ್ತಿರವಾಗಿದೆ. ಪಾಪದ ಜೀವಿತವನ್ನು ಬಿಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂಬ ಸುವಾರ್ತೆಯು ಪ್ರಪಂಚದಲ್ಲಿ ಹರಡುತ್ತಿದೆ. ಆದರೂ ಕೂಡ ಯಾವ ದಿನದಲ್ಲಿ ಬರುತ್ತೆ, ಯಾವ ಗಳಿಗೆಯಲ್ಲಿ ಬರುತ್ತೆ ಅಂತ ತಂದೆಯಾದ ದೇವರಿಗೆ ಬಿಟ್ಟರೆ ಮಗನಿಗೂ, ಅಂದರೆ ಯೇಸು ಕ್ರಿಸ್ತನಿಗೂ ಗೊತ್ತಿಲ್ಲ, ದೇವದೂತರಿಗೂ ಸಹ ಗೊತ್ತಿಲ್ಲ. ಆದರೂ ಆ ಗಳಿಗೆ ಬರುವುದು ನಿಶ್ಚಿತ. ಹೀಗಿದ್ದರೂ ಅನೇಕರು ಇದರ ವಿಷಯವಾಗಿ ವ್ಯಂಗ್ಯವಾಗಿ ಮಾತಾಡುತ್ತಾರೆ. ಇದಕ್ಕೆ ಆಧಾರವಾಗಿ 2ನೇ ಪೇತ್ರ 3ನೇ ಅಧ್ಯಾಯ 3 ಮತ್ತು 4ನೇ ವಚನಗಳಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಕಡೇ ದಿವಸಗಳಲ್ಲಿ ತಮ್ಮ ದುರಾಶೆಗಳ ಪ್ರಕಾರ ನಡೆಯುವ ಕುಚೋದ್ಯಗಾರರು ಬಂದು ಕುಚೋದ್ಯ ಮಾಡುತ್ತಾ, ಆತನ ಪ್ರತ್ಯಕ್ಷತೆಯ ವಿಷಯವಾದ ವಾಗ್ದಾನವು ಏನಾಯಿತು? ನಮ್ಮ ಪಿತೃಗಳು ನಿದ್ರೆ ಹೊಂದಿದ ದಿನ ಮೊದಲುಗೊಂಡು ಸಮಸ್ತವು ಲೋಕಾದಿಯಿಂದ ಇದ್ದ ಹಾಗೆಯೇ ಇರುತ್ತದಲ್ಲ ಎಂದು ಹೇಳುವರೆಂಬುದಾಗಿ ನೀವು ಮೊದಲು ತಿಳುಕೊಳ್ಳಬೇಕು. ಹೌದು, ಅನೇಕರ ಬಾಯಲ್ಲಿ ಅಂತ್ಯ ದಿನಗಳ ಬಗ್ಗೆ ಅಥವಾ ಕಡೇ ದಿನಗಳ ಬಗ್ಗೆ ಕುಚೋದ್ಯ ಮಾತುಗಳು ಕೇಳಬರುತ್ತವೆ. ಆದರೆ ಬೈಬಲ್ ಇದರ ಬಗ್ಗೆ ಏನ್ ಹೇಳುತ್ತೆ ಅನ್ನೋದಾದ್ರೆ, 9ನೇ ವಚನ ನೋಡ್ರಿ, 2ನೇ ಪೇತ್ರ 9ನೇ ವಚನ. ಕರ್ತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ತಡ ಮಾಡುತ್ತಾನೆಂಬುದಾಗಿ ಕೆಲವರು ಅರ್ಥ ಮಾಡಿಕೊಳ್ಳುವ ಪ್ರಕಾರ ಆತನು ತಡ ಮಾಡುವವನಲ್ಲ. ಆತನು ತಡ ಮಾಡುವವನಲ್ಲ.
ಯೇಸು ಸ್ವಾಮಿ ಪುನರುತ್ಥಾನ ಹೊಂದಿ 2000 ವರ್ಷಗಳು ಕಳೆದರೂ ಆದರೂ ಇನ್ನೂ ಅಂತ್ಯ ಬಂದಿಲ್ಲ, ಎಲ್ಲವೂ ಮೊದಲಿನ ತರನೇ ಇದೆ ಅಂತ ಕೆಲವರು ಈಗಿನ ಪರಿಸ್ಥಿತಿಗಳಲ್ಲಿ ಅಥವಾ ಇತ್ತೀಚಿನ ದಿನಗಳಲ್ಲಿ ಮಾತಾಡುತ್ತಿರುವುದನ್ನು ನಾವು ಕೇಳ್ತಾ ಇದ್ದೇವೆ. ಯೇಸು ಸ್ವಾಮಿ ಬಂದಾಗ ಸ್ನಾನಿಕನಾದ ಯೋಹಾನನು ಸಹಿತ ಇದೇ ವಾಕ್ಯವನ್ನು ಹೇಳಿ ಎಲ್ಲರಿಗೂ ದೀಕ್ಷಾ ಸ್ನಾನ ಮಾಡಿಸ್ತಾ ಇದ್ರು, ಕರ್ತನ ದಿನವು ಹತ್ತಿರವಾಗಿದೆ, ದೇವರ ಕಡೆಗೆ ತಿರುಗಿಕೊಳ್ಳ್ರಿ ಅಂತ. ಈಗ ಯೇಸುಸ್ವಾಮಿ ಪುನರುತ್ಥಾನ ಹೊಂದಿ 2000 ವರ್ಷಗಳು ಕಳೆದವು, ಆದರೂ ಇನ್ನೂ ಅಂತ್ಯ ಬಂದಿಲ್ಲ. ಏನಾಯ್ತು ಹಾಗಾದರೆ ಆತನ ವಾಗ್ದಾನ? ಎಲ್ಲವೂ ಇದ್ದ ಹಾಗೆ ಇದೆಯಲ್ಲ, ನೀವು ಹೇಳೋದೆಲ್ಲ ಸುಳ್ಳು ಅಂತ ಕೆಲವರು ಈ ವಿಚಾರದ ಬಗ್ಗೆ ಮಾತಾಡ್ತಾರೆ. ಆದರೆ ದೇವರ ದೃಷ್ಟಿಯಲ್ಲಿ 8ನೇ ವಚನದಿಂದ ನೋಡ್ರಿ, ದೇವರ ದೃಷ್ಟಿಯಲ್ಲಿ ಅಂದ್ರೆ ಕರ್ತನ ಎಣಿಕೆಯಲ್ಲಿ ಒಂದು ದಿನವು 1000 ವರ್ಷಗಳಂತೆಯೂ 1000 ವರ್ಷಗಳು ಒಂದು ದಿನದಂತೆಯೂ ಅವೇ ಎಂಬುದನ್ನು ಮಾತ್ರ ಮರೆಯಬೇಡಿ. ನೋಡ್ರಿ, ಮನುಷ್ಯರಾದ ನಮ್ಮ ದೃಷ್ಟಿಯಲ್ಲಿ 2000 ವರ್ಷಗಳು ಗತಿಸಿ ಹೋದುವು, ಇನ್ನೂ ಬಂದಿಲ್ಲ ಅಂತ ನಾವು ಮಾತಾಡೋದಾದ್ರೆ, ಆದ್ರೆ ಕರ್ತನ ಎಣಿಕೆಯಲ್ಲಿ ಈ ದಿನಗಳು ಹೇಗಿದೆ ಅಂದ್ರೆ ಒಂದು ದಿನವು 1000 ವರ್ಷಗಳಂತೆಯೂ 1000 ವರ್ಷಗಳು ಒಂದು ದಿನದಂತೆಯೂ ಇರುತ್ತವಂತೆ. ಜ್ಞಾನೋಕ್ತಿ 90ನೇ ಅಧ್ಯಾಯ 4ನೇ ವಚನದಲ್ಲಿ ನಾವು ನೋಡೋದಾದ್ರೆ, 1000 ವರ್ಷಗಳು ನಿನ್ನ ದೃಷ್ಟಿಯಲ್ಲಿ ಗತಿಸಿ ಹೋದ ನಿನ್ನಿನ ದಿನದಂತೆಯೂ ರಾತ್ರಿಯ ಜಾವದಂತೆಯೂ ಅವೇ. ನೋಡ್ರಿ, 1000 ವರ್ಷಗಳು ದೇವರ ದೃಷ್ಟಿಯಲ್ಲಿ ಆತನ ಎಣಿಕೆಯಲ್ಲಿ ನಿನ್ನೆ ಆ ದಿನ ಕಳೆದಿದೆ ಅನ್ನೋ ರೀತಿನಲ್ಲಿ ಇರುತ್ತಂತೆ. ಅಥವಾ ರಾತ್ರಿಯ ಜಾವ, ಇಡೀ ರಾತ್ರಿ ಕಳೆದ ಹಾಗೆ ಆತನ ದೃಷ್ಟಿಯಲ್ಲಿ 1000 ವರ್ಷಗಳು ಇರ್ತವೆ ಅಂತ ಬರೆಯಲ್ಪಟ್ಟಿದೆ. ಹಬಕ್ಕೂಕನ ಪ್ರವಾದನೆ ಗ್ರಂಥ 2ನೇ ಅಧ್ಯಾಯ 3ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಅದು ಕ್ಲುಪ್ತ ಕಾಲದಲ್ಲಿ ನೆರವೇರತಕ್ಕದ್ದು, ಆದರೆ ಪರಿಣಾಮಕ್ಕೆ ತ್ವರೆಪಡುತ್ತದೆ, ಮೋಸ ಮಾಡದು, ಅದು ಬಂದೇ ಬರುವುದು, ತಾಮಸವಾಗದು ಅಂತ ಬರೆಯಲ್ಪಟ್ಟಿದೆ. 2ನೇ ಪೇತ್ರ 3ನೇ ಅಧ್ಯಾಯ 9ನೇ ವಚನದ 2ನೇ ಭಾಗದಲ್ಲಿ ನೋಡ್ರಿ, ಯಾವನಾದರೂ ನಾಶವಾಗುವುದರಲ್ಲಿ ಆತನು ಇಷ್ಟಪಡದೆ ಎಲ್ಲರೂ ತನ್ನ ಕಡೆಗೆ ತಿರುಗಿಕೊಳ್ಳಬೇಕೆಂದು ಅಪೇಕ್ಷಿಸುವವನಾಗಿದ್ದು ನಿಮ್ಮ ವಿಷಯದಲ್ಲಿ ದೀರ್ಘ ಶಾಂತಿಯುಳ್ಳವನಾಗಿದ್ದಾನೆ. ಪ್ರಿಯರೇ, ಈ ವಾಕ್ಯದ ಮೂಲಕ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಅಂದ್ರೆ ಇನ್ನು ದೇವರ ಕಡೆಗೆ ತಿರುಗಿಕೊಳ್ಳಬೇಕಾದ ಅನೇಕರು ಇದ್ದಾರೆ. ಅವರೆಲ್ಲರೂ ಸಹಿತ ದೇವರ ಕಡೆಗೆ ತಿರುಗಿಕೊಂಡು ನೀತಿಯ ಮಾರ್ಗದಲ್ಲಿ ನಡೆಯಬೇಕು ಅಂತ ಆತನು ಎಲ್ಲರಿಗೋಸ್ಕರ, ನಮ್ಮೆಲ್ಲರಿಗೋಸ್ಕರ ದೀರ್ಘ ಶಾಂತಿಯಿಂದ ಕಾಯ್ತಾ ಇದ್ದಾರೆ. 10ನೇ ವಚನ ನೋಡ್ರಿ. ಆದರೂ ಕರ್ತನ ದಿನವು ಕಳ್ಳನು ಬರುವಂತೆ ಬರುತ್ತದೆ. ಆ ದಿನದಲ್ಲಿ ಆಕಾಶ ಮಂಡಲವು ಮಹಾಘೋಷದಿಂದ ಇಲ್ಲದೆ ಹೋಗುವುದು. ಸೂರ್ಯ ಚಂದ್ರ ನಕ್ಷತ್ರಗಳು ಉರಿದು ಲಯವಾಗಿ ಹೋಗುವವು. ಭೂಮಿಯು ಅದರಲ್ಲಿರುವ ಕೆಲಸಗಳು ಸುಟ್ಟು ಹೋಗುವವು ಅಂತ ಬರೆಯಲ್ಪಟ್ಟಿದೆ. ಆ ದಿನ ಬಂದೇ ಬರುತ್ತೆ. ಕಳ್ಳನು ಯಾವ ರೀತಿ ಕಳ್ಳತನ ಮಾಡೋದಕ್ಕೋಸ್ಕರ ಮನೆಗಳಿಗೆ ನುಗ್ಗುತ್ತಾನೋ ಆ ರೀತಿಯಾಗಿ ಅಷ್ಟು ಅಂದ್ರೆ ಗೊತ್ತಿಲ್ಲದೆ ಇರುವ ರೀತಿನಲ್ಲಿ ಆ ದಿನ ಬರ್ತದೆ. ಆದ ಕಾರಣ ನಾವೆಲ್ಲರೂ ಸದಾ ಎಚ್ಚರವಾಗಿರ್ಬೇಕು. ಎಚ್ಚರವಾಗಿರ್ಬೇಕು ಅಂದ್ರೆ ಯಾವ ತರ? ನಿದ್ದೆ ಮಾಡಿದ್ರೆ ಆ ಅರ್ಥ ಅಲ್ಲ. ನಮ್ಮನ್ನ ನಾವು ಪರಿಶುದ್ಧರಾಗಿ ಇಟ್ಕೊಂಡು ಒಳ್ಳೆ ಕೆಲಸಗಳನ್ನ ಮಾಡ್ತಾ, ದೇವರ ದಾರಿನಲ್ಲಿ ನಡೀತಾ, ದೇವರ ಇಚ್ಛೆಗೆ ನಮ್ಮ ಜೀವಿತವನ್ನು ಒಪ್ಪಿಸಿಕೊಟ್ಟು ಆತನ ಚಿತ್ತದಂತೆ ಬಾಳ್ತಾ ಇರಬೇಕು. ಆತನಿಗಾಗಿ, ಆತನ ಬರೋಣಕ್ಕಾಗಿ ಎದುರು ನೋಡ್ತಾ ಇರಬೇಕು ಅಂತ ನಮಗೆ ವಾಕ್ಯ ತಿಳಿಸ್ಕೊಡುತ್ತೆ. 5ನೇ ವಚನದಲ್ಲಿ ನೋಡ್ರಿ, ಪೂರ್ವಕಾಲದಲ್ಲಿದ್ದ ಭೂಮಿ ಆಕಾಶಗಳು ದೇವರ ವಾಕ್ಯದ ಮೂಲಕ ನೀರಿನಿಂದ ಉಂಟಾಗಿ ನೀರಿನಿಂದ ಆಧಾರಗೊಂಡಿರುವಲ್ಲಿ ಆ ನೀರುಗಳಿಂದಲೇ ಆಕಾಶದಲ್ಲಿದ್ದ ಲೋಕವು ಜಲಪ್ರಳಯದಲ್ಲಿ ನಾಶವಾಯಿತು. ಆ ಲೋಕವು ನೀರಿನಿಂದ ನಾಶವಾಯಿತು. ಅಂದ್ರೆ ನೋಹನ ದಿನದಲ್ಲಿ ನಡೆದಂತ ಘಟನೆ ಬಗ್ಗೆ ಈ ವಾಕ್ಯ ತಿಳಿಸ್ಕೊಡ್ತಾ ಇದೆ. ನೀರಿನಿಂದ ಆಗಿದ್ದಂತಹ ಭೂಮಿ ಆಕಾಶಗಳು ಅಂದ್ರೆ ಆ ಲೋಕ, ಆ ಪ್ರಪಂಚ ಅಲ್ಲಿ ನಾಶವಾಯಿತು. ಆದರೆ ಈಗಿರುವ ಭೂಮಿಯಾಕಾಶಗಳು ಅದೇ ವಾಕ್ಯದ ಬಲದಿಂದ ಬೆಂಕಿಯ ಮೂಲಕ ನಾಶವಾಗುವುದಕ್ಕೆ ಇಡಲ್ಪಟ್ಟಿದೆ. ಆದರೆ ಈಗಿರುವ ಭೂಮ್ಯಾಕಾಶಗಳು ಅದೇ ವಾಕ್ಯದ ಬಲದಿಂದ ಬೆಂಕಿಯ ಮೂಲಕ ನಾಶವಾಗುವುದಕ್ಕೆ ಇಡಲ್ಪಟ್ಟಿದೆ ಮತ್ತು ಭಕ್ತಿಹೀನರ ಶಿಕ್ಷಾ ವಿಧಿಯು ನಾಶವು ಉಂಟಾಗುವ ದಿನಕ್ಕಾಗಿ ಆ ಬೆಂಕಿ ಸಿದ್ಧವಾಗಿದೆ. ಪ್ರಿಯರೇ, ನೋಹನ ದಿನದಲ್ಲಿಯೂ ಯೆಹೋವ ದೇವರು ನೋಹನಿಗೆ ನಾವೆ ಕಟ್ಟಲು ಹೇಳಿದಾಗ ಆತನು ದೇವರ ಚಿತ್ತಕ್ಕೆ ತಲೆಬಾಗಿ ತನ್ನ ನಾವೆಯನ್ನು ಕಟ್ಟಬೇಕಾದ್ರೆ ಅಲ್ಲಿದ್ದಂಥ ಎಲ್ಲಾ ಜನಗಳು ಆತನನ್ನು ನೋಡಿ ಹಂಗಿಸಿ ಹೀಯಾಳಿಸಿ ನಗ್ತಾ ಇದ್ರು, ಇವನಿಗೇನೋ ಹುಚ್ಚಿಡ್ದಿದೆ ಅಂತ. ಆದ್ರೆ ಆತ ಮಾತ್ರ ಯಾರ ಮಾತಿಗೂ ತಲೆ ಕೆಡಿಸ್ಕೊಂಡಿರ, ದೇವರು ಹೇಳಿದಂತ ಮಾತನ್ನ ನೆರವೇರಿಸಿದ, ನಾವೆಯನ್ನು ಕಟ್ಟಿದ. ಹಾಗಾಗಿ ಆತನು ಆತನ ಕುಟುಂಬವು ರಕ್ಷಿಸಲ್ಪಡ್ತು, ಉಳಿದವರೆಲ್ಲರೂ ನಾಶವಾದರು. ಅದೇ ರೀತಿಯಾಗಿ ಈಗಲೂ ಸಹಿತ ಬೆಂಕಿಯಿಂದ ನಾಶವಾಗಲಿಕ್ಕೆ ಸಿದ್ಧವಾಗಿರುವ ಈ ಭೂಮಿ ಆಕಾಶಗಳ ಇಲ್ಲಿ ಜೀವಿಸ್ತಾ ಇರುವಂತಹ ನಾವುಗಳು ತಂದೆ ದೇವರ ಚಿತ್ತಕ್ಕೆ ಒಳಪಟ್ಟು ಆತನಿಗೆ ತಲೆಬಾಗಿ ನಡೆಯುವುದಾದರೆ ಆತನ ಕೃಪೆಯಿಂದ ನಾವು ಸಹ ರಕ್ಷಿಸಲ್ಪಡ್ತೀವಿ. ಲೋಕಾಂತ್ಯವನ್ನು ಎದುರು ನೋಡುತ್ತಾ ಪರಿಶುದ್ಧರಾಗಿ ಆತನ ಮಕ್ಕಳಾಗಿ ಜೀವಿಸೋಣ. ಆಮೆನ್.